ನಮಸ್ಕಾರ. ಮಧ್ಯಾಹ್ನ ಎರಡು ಗಂಟೆಯಾಗುತ್ತಾ ಬಂದಿತ್ತು. ಊಟ ಮುಗಿಸಿ ದಿಶಾ ಮಂಚದ ಮೇಲೆ ಹಾಗೆಯೇ ವಿಶ್ರಾಂತಿ ಪಡೆಯುತ್ತಿದ್ದಳು. ಅಷ್ಟರಲ್ಲಿ ಹಿರಿಯ ಅಕ್ಕ ವೀಣಾನ ಫೋನ್ ಬಂತು. ಇಬ್ಬರು ಅಕ್ಕ ತಂಗಿಯರು ತಮ್ಮ ತಮ್ಮ ಅತ್ತೆ ಮನೆ ಪುರಾಣ ಪಠಣ ಮಾಡತೊಡಗಿದರು. ಅತ್ತೆಯ ಕಾಟವನ್ನು ನೀನೇಕೆ ಸಹಿಸಿಕೊಳ್ತೀಯಾ? ನಿಶಾಂತ್ಗೆ ಇದನ್ನೆಲ್ಲ ಏಕೆ ಹೇಳುವುದಿಲ್ಲ? ನಾನಂತೂ ನನ್ನ ಗಂಡನಿಂದ ಯಾವ ಮಾತನ್ನು ಬಚ್ಚಿಡುವುದಿಲ್ಲ. ಮಲಗುವ ಮುನ್ನ ಅವರ ಅಮ್ಮನ ಅಂದಿನ ಸಂಪೂರ್ಣ ವಿವರ ಅವರ ಮುಂದೆ ತೆರೆದಿಡ್ತೀನಿ. ಎಲ್ಲಿಯವರೆಗೆ ಅವರು ನನ್ನ ಮಾತಿಗೆ ಹ್ಞೂ ಎಂದು ಹೇಳುವುದಿಲ್ಲವೋ ಅಲ್ಲಿಯವರೆಗೆ ಅವರು ನನ್ನನ್ನು ಮುಟ್ಟಲು ಅವಕಾಶ ಸಿಗುವುದಿಲ್ಲ ಎಂದು ವೀಣಾ ತನ್ನ ಅನುಭವದ ಕಡತ ಬಿಚ್ಚಿಟ್ಟಳು. ಅಕ್ಕ, ನಿಶಾಂತ್ ಮಮ್ಮಾಸ್ ಬಾಯ್. ತನ್ನ ಅಮ್ಮನ ವಿರುದ್ಧ ಅವರು ಒಂದೇ ಒಂದು ಶಬ್ದ ಕೇಳಲು ಇಷ್ಟಪಡುವುದಿಲ್ಲ. ಅದಕ್ಕೆ ತದ್ವಿರುದ್ಧ ಎಂಬಂತೆ ಅವರೇ ನನಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಸಲಹೆ ನೀಡುತ್ತಾರೆ. ಅತ್ತೆ ಮನೆಯ ಬಾಬತ್ತಿನಲ್ಲಿ ನೀನು ಬಹಳ ಅದೃಷ್ಟವಂತೆ. ನಿನ್ನ ಗಂಡ ನೀನು ಹೇಳಿದಂತೆ ಕುಣಿಯುತ್ತಾನೆ. ನನಗೆ ಯಾವಾಗ ಒಳ್ಳೆಯ ದಿನಗಳು ಬರುತ್ತವೋ ಏನೋ ಎಂದು ಹೇಳುತ್ತಾ ಗಾಢ ಉಸಿರು ಎಳೆದುಕೊಂಡಳು. ಅದಂತೂ ಇದೆ, ನಾನು ಅವರನ್ನು ಹಾಗೆಯೇ ನನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೇನೆ. ಈಗಾಗಲೇ ನಿನ್ನ ಭಾವನಿಂದ ಎರಡು ಸಲ ಫೋನ್ ಬಂದಿದೆ. ನನ್ನನ್ನು ಬಿಟ್ಟು ಅವರಿಗೆ ನೆಮ್ಮದಿಯೇ ಇಲ್ಲ, ವೀಣಾ ಖುಷಿಯಿಂದ ಹೇಳಿಕೊಂಡಳು. ಸರಿ ಸರಿ, ಸ್ವಲ್ಪ ಹೊತ್ತಿನಲ್ಲಿಯೇ ನಮ್ಮ ಅತ್ತೆ ಮಹಾರಾಣಿಯ ಕಾಫಿ ಟೈಮ್ ಆಗಲಿದೆ. ನನಗಂತೂ ಒಂದಷ್ಟು ಹೊತ್ತು ನೆಮ್ಮದಿಯಿಂದ ಮಲಗಲು ಕೂಡ ಅವಕಾಶ ಸಿಗುವುದಿಲ್ಲ. ತನ್ನನ್ನು ತಾನು ಅಳೆದುಕೊಳ್ಳುತ್ತಾ ದಿಶಾ ಫೋನ್ ಕಟ್ ಮಾಡಿದಳು. ಬಳಿಕ ಅವಳು ಎಸಿಯ ಕೂಲಿಂಗ್ ಇನ್ನಷ್ಟು ಹೆಚ್ಚಿಸಿಕೊಂಡು ಹೊದಿಕೆ ಮೈಮೇಲೆ ಎಳೆದುಕೊಂಡಳು. ದಿಶಾಗೆ ನಿಶಾಂತ್ ಜೊತೆ ಮದುವೆಯಾಗಿ ಮೂರು ವರ್ಷಗಳೇ ಆಗಿವೆ. ನಿಶಾಂತ್ ಖಾಸಗಿ ಕಂಪನಿಯೊಂದರಲ್ಲಿ ಮ್ಯಾನೇಜರ್ ಆಗಿದ್ದಾನೆ. ಸಂಬಳ ಪರವಾಗಿಲ್ಲ. ಅಮ್ಮ ಅಪ್ಪ ಜೊತೆಗೆ ಇರುವುದರಿಂದ ಅವನಿಗೆ ಮನೆ ಬಾಡಿಗೆ, ನೀರು, ವಿದ್ಯುತ್ ಖರ್ಚು, ಪಡಿತರ ಹೀಗೆ ಯಾವುದರ ಖರ್ಚನ್ನು ಕೈಯಿಂದ ಭರಿಸಬೇಕಾಗಿ ಬರುವುದಿಲ್ಲ. ಅವನ ಖರ್ಚುಗಳೇನಿದ್ದರೂ ತನ್ನ ವೈಯಕ್ತಿಕ ಖರ್ಚುಗಳಿಗೆ ಹಾಗೂ ದಿಶಾಳ ಅಗತ್ಯಗಳಿಗಾಗಿ ಮಾತ್ರ. ಮದುವೆಗೂ ಮುಂಚೆ ದಿಶಾ ತನ್ನ ಕನಸಿನ ಜೀವನದ ಕಲ್ಪನೆ ಮಾಡಿಕೊಂಡಿದ್ದಳು. ಪತಿಯ ಜೊತೆ ಮೋಜು ಮಸ್ತು ಮಾಡುತ್ತಿರಬೇಕೆಂದು ಅವಳು ಅಂದುಕೊಂಡಿದ್ದಳು. ಅವಳ ಕನಸಿನ ಲೋಕದಲ್ಲಿ ಅತ್ತೆ ಮಾವರೆಂಬ ಖಳನಾಯಕರು ಇರಲೇ ಇಲ್ಲ. ತನ್ನದೇ ಗೂಡಿನ ಕನಸು ಹೊತ್ತ ದಿಶಾ ಅತ್ತೆ ಮನೆಯ ಹೊಸ್ತಿಲು ತುಳಿತಿದ್ದಳು. ಆದರೆ ನಿಶಾಂತ್ಗೆ ಏಕಾಂಗಿಯಾಗಿ ಇದ್ದುಕೊಂಡು ವೈವಾಹಿಕ ಜೀವನದ ಮೋಜು ಮಜಾ ಪಡೆದುಕೊಳ್ಳುವ ಯಾವ ಅಪೇಕ್ಷೆಯೂ ಇಲ್ಲ ಎನ್ನುವುದು ಅವಳಿಗೆ ಗೊತ್ತಾಗಿ ಅವಳ ಆಸೆಗೆ ತಣ್ಣೀರೆರಚಿದಂತಾಯಿತು. ಅವಳು ಯಾವಾಗಲಾದರೊಮ್ಮೆ ತನ್ನ ಅಮ್ಮನಿಗೆ ತನ್ನ ಗೋಳನ್ನು ಹೇಳಿಕೊಂಡು ತನ್ನ ಮನಸ್ಸು ಹಗುರ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆದರೆ ಅಮ್ಮನೆಂದೂ ಅವಳ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ ಹಾಗೂ ಬೇರೆ ಮನೆ ಮಾಡಿಕೊಂಡು ಹೋಗಬೇಕೆನ್ನುವ ಕನಸಿಗೆ ಪ್ರೋತ್ಸಾಹ ನೀಡುತ್ತಿರಲಿಲ್ಲ. ಅತ್ತೆ ಮನೆ ಎನ್ನುವುದು ಚೆಂಡು ಹೂವಿನಂತೆ. ಕೆಲವು ಹೂಗಳು ಚಿಕ್ಕವು, ಮತ್ತೆ ಕೆಲವು ಹೂಗಳು ದೊಡ್ಡವು. ಆದರೆ ಎಲ್ಲವನ್ನು ಒಗ್ಗೂಡಿಸಿ ಪೋಣಿಸಿದಾಗ ಅದರ ಅಂದ ಎಲ್ಲರೂ ನೋಡುವಂತೆ ಇರುತ್ತದೆ. ಅಮ್ಮ ಅವಳಿಗೆ ಯಾವಾಗಲೂ ತಿಳಿಸಿ ಹೇಳುತ್ತಿದ್ದರು. ಆದರೆ ಅದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳುತ್ತಿರಲಿಲ್ಲ.
ಇತ್ತೀಚೆಗಂತೂ ಅವಳು ಅಮ್ಮನೊಂದಿಗೆ ಮಾತನಾಡುವಾಗ ಅಲೆದು ತೂಗಿ ಮಾತನಾಡುತ್ತಿದ್ದಳು. ಆದರೆ ತನ್ನ ಅಕ್ಕನೊಂದಿಗೆ ಮಾತ್ರ ಏನೆಲ್ಲ ವಿಷಯಗಳನ್ನು ಚರ್ಚಿಸುತ್ತಿದ್ದಳು. ಬೇರೆ ಮನೆ ಮಾಡುವ ಬಗೆಗೆ ಅವಳ ಸಲಹೆ ಪಡೆಯುತ್ತಿದ್ದಳು. ಇಲ್ಲಿಯವರೆಗೆ ಎಲ್ಲವೂ ಸರಿಯಾಗಿತ್ತು. ಆದರೆ ಬೆಂಕಿಯಲ್ಲಿ ತುಪ್ಪ ಸುರಿಯುವ ಕೆಲಸ ಮಾಡಿದವರು ಎದುರು ಮನೆ ಬಾಡಿಗೆಗೆ ಬಂದಿದ್ದ ಸಂದೀಪ್ ಹಾಗೂ ಸೌಮ್ಯ ದಂಪತಿಗಳು. ಸಂದೀಪ್ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ. ಸೌಮ್ಯ ಒಮ್ಮೆ ಜೀನ್ಸ್ ಧರಿಸಿದರೆ ಮತ್ತೊಮ್ಮೆ ಶಾರ್ಟ್ಸ್ ಧರಿಸ್ತಾಳೆ, ಮತ್ತೊಮ್ಮೆ ಯಾವುದಾದ್ರೂ ವೆಸ್ಟರ್ನ್ ಪೋಷಾಕು ಧರಿಸುತ್ತಿದ್ದಳು. ಅವಳನ್ನು ನೋಡಿ ದಿಶಾಳಿಗೆ ಅಚ್ಚರಿಯಾಯಿತು. ಸ್ಟೈಲಿಶ್ ಹೇರ್ ಕಟ್ ಹಾಗೂ ಮೇಕಪ್ನಿಂದ ಮುಖ ನಲನಲಿಸುತ್ತಿತ್ತು. ಇದೇ ನಿಜವಾದ ಜೀವನ, ಇದರ ಮಜಾ ಪಡೆಯದಿದ್ದರೆ ಹೇಗೆ? ನಾನೇನು ಇಂದಿನ ಜೀವನದಲ್ಲಿ ಅದೇನು ಕರ್ಮ ಮಾಡಿ ಬಂದಿದ್ದೇನೋ ಏನೋ, ಹಾಗೆಂದೇ ನನ್ನ ಕೈಕಾಲುಗಳಿಗೆ ಈ ನಿರ್ಬಂಧದ ಬೇಡಿಗಳು ಹಾಕಲ್ಪಟ್ಟಿವೆ ಎಂದು ಅವಳು ಯೋಚಿಸುತ್ತಿದ್ದಳು. ದಿನವೂ ಹೀಗೆ ಯೋಚಿಸಿ ಯೋಚಿಸಿ ಅವಳು ತೆಳ್ಳಗಾಗತೊಡಗಿದಳು. ಇದು ಮುಚ್ಚಿಟ್ಟುಕೊಳ್ಳುವ ವಿಷಯವೇನೂ ಆಗಿರಲಿಲ್ಲ. ಹೀಗಾಗಿ ಅಕ್ಕನಿಗೆ ಈ ಬಗ್ಗೆ ಉಪ್ಪು ಖಾರ ಸವರಿ ವಿವರಣೆ ಕೊಟ್ಟಳು. ನಿನ್ನ ಬಳಿಯೇ ಬಾವಿ ಇದೆ, ನೀ ನೀರಿಗಾಗಿ ಊರೆಲ್ಲ ಅಲೆದಾಡುತ್ತಿರುವೆ. ನೀನು ಇವತ್ತಿನಿಂದಲೇ ಸೌಮ್ಯನೊಂದಿಗೆ ಸ್ನೇಹ ಬೆಳೆಸು, ವೈಭವದ ಜೀವನ ನಡೆಸು, ಟಿಪ್ಸ್ ಪಡೆದುಕೋ ಎಂದು ವೀಣಾ ಸಲಹೆ ಕೊಟ್ಟು ಬಿಟ್ಟಳು. ಮರುದಿನದಿಂದಲೇ ದಿಶಾ ಸೌಮ್ಯನೊಂದಿಗೆ ಹತ್ತಿರವಾಗಲು ಪ್ರಯತ್ನ ಆರಂಭಿಸಿದಳು. ಸೌಮ್ಯ ಸಹ ಅಂತಹ ಸ್ನೇಹದ ನಿರೀಕ್ಷೆಯಲ್ಲಿದ್ದಳು. ಹಾಯ್ ಹಲೋನಿಂದ ಆರಂಭವಾದವರ ಮಾತುಕತೆ ಕ್ರಮೇಣ ತುಂಬ ಆಪ್ತವಾಯಿತು. ಬಹು ಬೇಗನೆ ಇಬ್ಬರು ತುಂಬ ನಿಕಟವಾದರು. ಒಮ್ಮೆ ದಿಶಾ ಸೌಮ್ಯಳ ಬಳಿ ಹೋದರೆ ಮತ್ತೊಮ್ಮೆ ಸೌಮ್ಯ ದಿಶಾಳ ಬಳಿ ಹೋಗಿ ಬರುತ್ತಿದ್ದರು. ನೋಡು ದಿಶಾ, ಗಂಡ ಎನ್ನುವ ಪ್ರಾಣಿಯನ್ನು ನಿನ್ನ ಬೆರಳ ಮೇಲೆ ಕುಣಿಸಬೇಕೆಂದರೆ ಅಷ್ಟಿಷ್ಟು ಸರ್ಕಸ್ ಮಾಡಲೇಬೇಕು. ನೀನು ಯಾವಾಗಲೂ ಮಾಮೂಲು ಸೀರೆಯಲ್ಲಿಯೇ ಇರ್ತೀಯ. ಪಾಪ ನಿನ್ನ ಗಂಡನಿಗೆ ನಿನ್ನನ್ನು ಮಾಡೆಲ್ ರೀತಿಯಲ್ಲಿ ಕಾಣಬೇಕಂತ ಆಸೆ ಇರುತ್ತಲ್ಲ. ಯಾವಾಗಲಾದರೂ ಒಂದಿಷ್ಟು ಬೋಲ್ಡ್ ಆಗು, ಹೊಸದೇನಾದರೂ ಟ್ರೈ ಮಾಡು, ಆಮೇಲೆ ನೋಡು ನಿಶಾಂತ್ ನಿನ್ನ ಮೇಲೆ ಹೇಗೆ ಮುಗಿಬೀಳ್ತಾನೆ ಅಂತ. ಹಿಂದೆ ವೀಣಾ ಹೇಳಿದ ಹಾಗೆಯೇ ಸೌಮ್ಯ ಸಲಹೆ ಕೊಟ್ಟಳು. ನಾನೇನೋ ಬೋಲ್ಡ್ ಧರಿಸೋಕೆ ಆಗುತ್ತೆ, ನಿಶಾಂತ್ ನೋಡೋ ಮುಂಚೆ ಅವನ ತಾಯಿ ತಂದೆ ಅದನ್ನು ನೋಡಿಬಿಡ್ತಾರೆ. ಆಮೇಲೆ ದೊಡ್ಡ ಗಲಾಟೆಯನ್ನು ಮಾಡುವಾಗ ನಮ್ಮ ಓಣಿ ಎಲ್ಲರೂ ಉಚಿತವಾಗಿ ಅದರ ಮಜಾ ಪಡೆಯುತ್ತಾರೆ. ಹಾಗಿದ್ರೆ ನಿನಗೊಂದು ಉಪಾಯ. ಕೈಕೇಯಿ ದಶರಥನಿಗೆ ತನ್ನ ಷರತ್ತುಗಳಿಂದ ಹೇಗೆ ಒಪ್ಪಿಸಿದಳೋ ಹಾಗೆ ನೀನು ಕೂಡ ಯಾವುದಾದ್ರೂ ಸೂಕ್ತ ಸಂದರ್ಭ ಆಯ್ಕೆ ಮಾಡಿಕೊ. ಮೊದಲು ಸ್ವಲ್ಪ ಸಡಿಲ ಬಿಡು, ಬಳಿಕ ನಿಧಾನವಾಗಿ ಎಳೆದುಕೋ. ಆಗ ನೋಡು, ನಾನು ಹೇಳಿದಂತೆ ಆಗದಿದ್ದರೆ ಕೇಳು. ದಿಶಾ ಸಂದರ್ಭಕ್ಕಾಗಿ ತಡಕಾಡತೊಡಗಿದಳು. ಬಹುಶಃ ಈ ಸಲ ದಿಶಾಳ ಮನಸ್ಸಿಗೆ ತಕ್ಕಂತೆಯೇ ಆಗಲಿದೆ ಎನಿಸಿತು. ಕೆಲವೇ ದಿನಗಳಲ್ಲಿ ಅವಳ ಮನೆಯಲ್ಲೊಂದು ಸುದ್ದಿ ಹರಹಿದಳು. ಮೂರನೇ ಪೀಳಿಗೆಯ ಆಗಮನ ಆಗಲಿದೆ ಎನ್ನುವುದು ಆ ಸುದ್ದಿಯಾಗಿತ್ತು. ಅತ್ತೆ ಆ ದಿನದಿಂದಲೇ ಇನ್ಮುಂದೆ ನೀನು ಯಾವುದೇ ಬಾರದ ಕೆಲಸ ಮಾಡಬಾರ್ದೆಂದು ಸೂಚನೆ ಕೊಟ್ಟರು. ಮಾವ ಕೂಡ ಖುಷಿಯಿಂದ ತೇಲಿ ಹೋದರು. ನಿಶಾಂತ್ಗಂತೂ ಈಗ ಹೆಂಡತಿಯ ಮೇಲೆ ಪ್ರೀತಿ ಉಕ್ಕಿ ಬರತೊಡಗಿತು. ಅವನು ತನ್ನ ಸ್ನೇಹಿತರ ಜೊತೆ ಕಡಿಮೆ ಬೆರೆಯತೊಡಗಿದ. ಬರಲಿರುವ ತನ್ನ ಕಂದನಿಗಾಗಿ ಆಗಲೇ ಆಟಿಕೆಗಳನ್ನು ತಂದು ಇಡತೊಡಗಿದ.
ಅವಳ ಬೇಕು ಬೇಡಗಳನ್ನೆಲ್ಲ ಈಡೇರಿಸತೊಡಗಿದ. ದಿಶಾಳಿಗೆ ಖುಷಿಯಿಂದ ಕುಣಿದಾಡುವಂತಾಯಿತು. ಈ ನಗು ಖುಷಿಯ ನಡುವೆ ಷಡ್ಯಂತ್ರ ಕೂಡ ಮೊಳಕೆಯೊಡೆಯುತ್ತಿತ್ತು. ಎಂಟು ತಿಂಗಳು ಮುಗಿಯಿತು. ದಿಶಾಳಿಗೆ ಮಡಿಲು ತುಂಬುವ ವಿಧಿವಿಧಾನಗಳು ನಡೆದವು. ಮರುದಿನ ಅವಳು ತವರಿಗೆ ಹೋಗಬೇಕಾಗಿತ್ತು. ಇಡೀ ರಾತ್ರಿ ನಿಶಾಂತ್ ಅವಳಿಗೆ ಹಾಗಿರಬೇಕು, ಹೀಗಿರಬೇಕು, ಅದನ್ನು ತಿನ್ನು, ಇದನ್ನು ತಿನ್ನು ಎಂಬಂಥ ಸೂಚನೆಗಳನ್ನು ಕೊಡುತ್ತಲೇ ಇದ್ದ. ನಿಶಾಂತ್ ಮಾತನಾಡುತ್ತಲೇ ಇದ್ದ. ದಿಶಾ ಕೇಳಿಸಿಕೊಳ್ಳುವ ನಾಟಕ ಮಾಡುತ್ತಿದ್ದಳು. ಅವಳ ತಲೆಯಲ್ಲಿ ಬೇರೊಂದು ಕುತಂತ್ರವೇ ನಡೆಯುತ್ತಿತ್ತು. ಗರ್ಭಾವಸ್ಥೆಯ ಸಮಯ ಪರಿಪೂರ್ಣ ಆದಾಗ ದಿಶಾ ಗಂಡು ಮಗುವಿಗೆ ಜನ್ಮ ನೀಡಿದಳು. ಎರಡು ಕುಟುಂಬದಲ್ಲಿ ಸಂತೋಷದ ಅಲೆ ತೇಲಿತು. ಸಿಹಿ ವಿತರಣೆ ಕೂಡ ಆಯಿತು. ಅಜ್ಜಿ ತಾತ ಕೂಡ ಮೊಮ್ಮಗನನ್ನು ನೋಡಲು ಓಡೋಡಿ ಬಂದರು. ನಿಶಾಂತ್ಗೆ ತನ್ನ ಕರಳ ಕುಡಿಯನ್ನು ನೋಡದೇ ಇರಲು ಆದೀತಾ? ಅವನು ದಿಶಾಳ ತವರಿಗೆ ಬಂದ. ಮಗುವನ್ನು ನೋಡುವ ತವಕ ಅವನಿಗೆ ಹೆಚ್ಚಾಗಿತ್ತು. ಅವಳ ಕೈಯಿಂದ ಮಗುವನ್ನು ತನ್ನ ಕೈಗೆ ತೆಗೆದುಕೊಳ್ಳಲು ನೋಡಿದ. ಆದರೆ ದಿಶಾ ಮಗುವನ್ನು ಅವನ ಕೈಗೆ ಕೊಡದೆ ತನ್ನ ಮಡಿಲಲ್ಲಿ ಬಚ್ಚಿಟ್ಟುಕೊಂಡಳು. ನಿಶಾಂತ್ ಅವಳತ್ತ ಪ್ರಶ್ನಾರ್ಥಕವಾಗಿ ನೋಡಿದ. ಅಷ್ಟೊಂದು ಸುಲಭವಾಗಿ ಮಗುವನ್ನು ನಿಮ್ಮ ಕೈಗೆ ಕೊಡಲಾಗುವುದಿಲ್ಲ ಮಹಾಶಯರೇ ಎಂದು ದಿಶಾ ನಾಟಕೀಯವಾಗಿ ಹೇಳಿದಳು. ಈ ಅಮೂಲ್ಯ ರತ್ನಕ್ಕೆ ಬದಲಿಗೆ ಏನು ಬೇಕಾದರೂ ಕೇಳಿ ರಾಣಿಯವರೇ. ನಿಶಾಂತ್ ಕೂಡ ಅವಳ ಮಾತಿನಂತೆ ಹೇಳಿದ. ನೀನು ನಿಜವಾದ ಗಂಡಸೇ ಆಗಿದ್ದರೆ ಸುಳ್ಳು ಭರವಸೆ ಕೊಡಬಾರ್ದು. ದಿಶಾ ಅವನ ಪುರುಷತ್ವಕ್ಕೆ ಸವಾಲೆಸೆದಳು. ಪ್ರಾಣ ಹೋದರೂ ಸರಿ, ನಿನ್ನ ಮಾತು ನಡೆಸಿಕೊಡ್ತೀನಿ ಎಂದು ಹೇಳುತ್ತಾ ಅವನು ಅವಳ ಮಾತನ್ನು ಚಾಲೆಂಜ್ ಆಗಿ ಸ್ವೀಕರಿಸಿದ. ಆ ವಿಧವಾಗಿ ದಿಶಾ ಅರ್ಥಪೂರ್ಣ ರೀತಿಯಲ್ಲಿ ಮುಗುಳ್ನಗುತ್ತಾ ಪುಟ್ಟ ಕಂದನನ್ನು ತಂದೆಯ ಮಡಿಲಿಗೆ ಕೊಟ್ಟಳು. ನಿಶಾಂತ್ ಮಗುವನ್ನು ಸ್ಪರ್ಶಿಸುತ್ತಾ ಭಾರಿ ಸಂತಸದಿಂದ ಒಮ್ಮೆ ಅದರ ಕೆನ್ನೆಯನ್ನು ಸವರಿದ. ಮತ್ತೊಮ್ಮೆ ಅದರ ಪುಟ್ಟ ಬೆರಳುಗಳನ್ನು ಮುಟ್ಟಿ ನೋಡಿ ಚಕಿತಗೊಂಡ. ಈ ರಾಜ ಖುಷಿಗೊಂಡ. ರಾಣಿಯ ಅಪೇಕ್ಷೆ ಏನು ಅಂತ ನಾನು ತಿಳಿದುಕೊಳ್ಳಬಹುದೇ ಎಂದು ಮಗುವಿನ ಪುಟ್ಟ ಕಣ್ಣುಗಳನ್ನು ಗಮನಿಸುತ್ತಾ ಕೇಳಿದ. ನಮ್ಮದೇ ಆದ ವಿಶ್ವ, ಅಲ್ಲಿ ನಾವು ಮೂವರು ಮಾತ್ರ ಇರಬೇಕು, ದಿಶಾ ತನ್ನ ಮಾತನ್ನು ಸ್ಪಷ್ಟಪಡಿಸಿದಳು. ನಿಶಾಂತ್ನ ಕೈಕಾಲುಗಳು ಒಮ್ಮೆಲೆ ನಡುಗಿ ಹೋದವು. ಕ್ಷಣಾರ್ಧದಲ್ಲಿ ಅವನಿಗೆ ವನವಾಸದ ಸ್ಥಿತಿ ಕಣ್ಮುಂದೆ ಬಂತು. ಮಗುವಿನ ಮೇಲಿನ ಹಿಡಿತ ಸಡಿಲವಾಗಿತ್ತು. ಅಷ್ಟರಲ್ಲಿ ಅಮ್ಮ ಬಂದು ಮಗುವನ್ನು ಎತ್ತಿಕೊಂಡರು. ಬಹುಶಃ ಅಮ್ಮ ದಿಶಾಳ ಮಾತು ಕೇಳಿಸಿಕೊಂಡಿದ್ದರು ಅನಿಸುತ್ತೆ. ನಿಶಾಂತ್ ಅವರ ಕಣ್ತಪ್ಪಿಸಿ ಅಲ್ಲಿಂದ ಹೊರನಡೆದ. ಲೂಟಿಗೊಳಗಾದ ಪ್ರಯಾಣಿಕರಂತೆ ಮೂವರು ಅಲ್ಲಿಂದ ಹೊರಟರು. ಮಗು ಹುಟ್ಟಿದ ಖುಷಿ ಸಪ್ಪೆಯಾಯಿತು. ತಿಂಗಳುಗಳಾಗುವಷ್ಟರಲ್ಲಿ ಗಂಡ ಹೆಂಡತಿಯಲ್ಲಿ ಮಾತುಕತೆ ಯಾವುದೇ ಸಾರಸ್ಯ ಉಳಿದಿರಲಿಲ್ಲ. ಮುನಿಸಿಕೊಳ್ಳುವುದು, ಮನ್ನಿಸುವುದು, ತಂಟೆ ತಕರಾರು ಯಾವುದೂ ಇರಲಿಲ್ಲ. ಎಲ್ಲವೂ ಒಂದು ರೀತಿಯ ಯಾಂತ್ರಿಕತೆ. ಅಮ್ಮನಿಗೆ ಒಂದು ರೀತಿಯ ಇಕ್ಕಟ್ಟು, ನಿಶಾಂತ್ನಿಗೆ ಒಂದು ರೀತಿಯ ಸಂಕಷ್ಟ. ಅವನಿಗೆ ಮಧ್ಯಮಾರ್ಗವೇ ಗೋಚರಿಸುತ್ತಿರಲಿಲ್ಲ. ನಿಶಾಂತ್ಗೆ ಅತ್ತೆ ಮನೆಯಿಂದ ಮಗುವಿನ ನಾಮಕರಣದ ಆಮಂತ್ರಣ ಬಂದಿತ್ತು. ಎಲ್ಲರೂ ಅಲ್ಲಿ ಹೋಗಿದ್ರು. ಆದರೆ ಮನಸ್ಸಿಲ್ಲದ ಮನಸ್ಸಿನಿಂದ ಮಗುವಿಗೆ ಮನು ಎಂದು ಹೆಸರಿಟ್ಟರು. ದಿಶಾ, ನಿಶಾಂತ್ ಟ್ರಾನ್ಸ್ಫರ್ ತೆಗೆದುಕೊಂಡಿದ್ದಾನೆ, ಮಗುವಿನೊಂದಿಗೆ ನೀನು ಅವನ ಜೊತೆ ಹೋಗಬೇಕು. ಹೊರಡುವ ಮುನ್ನ ಅತ್ತೆಯ ಬಾಯಿಂದ ಈ ಅಮೃತ ವಚನದ ಮೇಲೆ ಅವಳಿಗೆ ನಂಬಿಕೆಯೇ ಬರಲಿಲ್ಲ. ಅವಳು ಗಂಡ ನಿಶಾಂತ್ ಕಡೆ ನೋಡಿದಾಗ ಅವನು ಮುಖ ಸೊಟ್ಟಗೆ ಮಾಡಿ ನಿಂತುಕೊಂಡಿದ್ದ.
ನೀವೇಕೆ ಅಷ್ಟು ಮನಸ್ಸಿಗೆ ಖೇದ ಮಾಡಿಕೊಳ್ತೀರಿ? ನಾವು ಮುಕ್ತ ವಾತಾವರಣದಲ್ಲಿ ರೆಕ್ಕೆ ಪಸರಿಸಿದಾಗ ಆಕಾಶ ಎಷ್ಟು ವಿಶಾಲವಾಗಿದೆ ಎನ್ನುವುದು ಖಾತ್ರಿಯಾಗುತ್ತದೆ. ದಿಶಾ ಗಂಡನತ್ತ ತಿರುಗಿ ಅವನಿಗೆ ಭರವಸೆ ತುಂಬುವ ಪ್ರಯತ್ನ ಮಾಡಿದಳು. ಮೂರು ತಿಂಗಳ ಮನುವನ್ನು ಕರೆದುಕೊಂಡು ದಿಶಾ ತನ್ನ ಕನಸಿನ ಲೋಕಕ್ಕೆ ಮೊದಲ ಹೆಜ್ಜೆ ಇಟ್ಟಳು. ಅದು ನೆಲವಾಗಿರದೆ ಆಕಾಶವಾಗಿತ್ತು. ದಿಶಾಳ ಅಭಿಲಾಷೆಗಳ ರೆಕ್ಕೆಗಳು ಈಗ ಬಲಿತಿದ್ದವು. ನಾವಿಬ್ಬರು ನಮಗೊಬ್ಬರು ಎಂಬ ಕಲ್ಪನೆ ಮಾಡಿಕೊಳ್ಳುತ್ತಾ ದಿಶಾ ಖುಷಿಯನ್ನು ದ್ವಿಗುಣಗೊಳಿಸುತ್ತಾ ಹೊರಟಿದ್ದಳು. ಅವಳು ಪರ್ಸನ್ನು ಒಂದೆಡೆ ಇಟ್ಟು ಮಗುವನ್ನು ತೊಟ್ಟಿಲಿಗೆ ಹಾಕಿ ಇಡೀ ಮನೆಯಲ್ಲ ಸುತ್ತು ಹಾಕಿ ಸ್ವೀಟ್ ಹೋಮ್ನ ಫೀಲಿಂಗ್ ಮಾಡಿಕೊಳ್ಳತೊಡಗಿದಳು. ಹಾಗೆ ನೋಡಿದರೆ ಇದು ಒಂದು ರೀತಿಯಲ್ಲಿ ನನ್ನ ಗೃಹ ಪ್ರವೇಶವೇ ಆಗಿದೆ. ಇವತ್ತಿನ ದಿನವನ್ನು ನಾನೇಕೆ ವಿಶೇಷವಾಗಿಸಿಕೊಳ್ಳಬಾರದು? ತನ್ನ ಗೆಲುವಿನ ಖುಷಿಯನ್ನು ಆಚರಿಸಲು ದಿಶಾ ಅಡುಗೆ ಮನೆಯತ್ತ ಹೆಜ್ಜೆ ಹಾಕಿದಳು. ಅಲ್ಲಿ ತನಗೆ ಬೇಕಾದುದನ್ನು ಹುಡುಕಿದಳು. ಆದರೆ ಅವಳಿಗೆ ಅದ್ಯಾವುದೂ ಕೈಗೆ ಸಿಗಲಿಲ್ಲ. ಹೊಸಬರ ಅಡುಗೆ ಮನೆ ಇರುವುದು ಹೀಗೆ ಎಂದು ದಿಶಾ ತನಗೆ ತಾನೇ ಹೇಳಿಕೊಳ್ಳುತ್ತಾ ಮುಗುಳ್ನಕ್ಕಳು. ಕೇಸರಿ ಬಾತ್ ಮಾಡೋಣವೆಂದು ಅವಳು ಪ್ಯಾನ್ ಮೇ ಒಲೆಯ ಮೇಲೆ ಇಟ್ಟು ತುಪ್ಪ ಹಾಕಿದಳು. ಅಷ್ಟರಲ್ಲಿ ಮನು ಅಳತೊಡಗಿದ. ಆಗ ಬ ನಿಶಾಂತ್ ಬಾತ್ರೂಮ್ನಲ್ಲಿದ್ದ. ದಿಶಾ ಮಗುವನ್ನು ಸಮಾಧಾನ ಮಾಡಲೆಂದು ಹೊರಗೆ ಬರುವ ಗಡಿಬಿಡಿಯಲ್ಲಿ ಗ್ಯಾಸ್ ಬಂದ್ ಮಾಡುವುದನ್ನು ಮರೆತಿದ್ದಳು. ವಾಪಸ್ ಬಂದಾಗ ಅಲ್ಲಿನ ಸ್ಥಿತಿ ಕಂಡು ತಲೆ ಚಚ್ಚಿಕೊಳ್ಳುವಂತಾಯಿತು. ಪ್ಯಾನ್ನಲ್ಲಿ ಹಾಕಿದ್ದ ತುಪ್ಪಕ್ಕೆ ಬೆಂಕಿ ಆವರಿಸಿಕೊಂಡು ಬಿಟ್ಟಿತ್ತು. ತಕ್ಷಣವೇ ಅಲ್ಲಿಗೆ ಧಾವಿಸಿದ ನಿಶಾಂತ್ ಸಿಲಿಂಡರ್ ಬಂದ್ ಮಾಡಿ ಪ್ಯಾನನ್ನು ಒಂದು ಮೂಲೆಗೆ ಎಸೆದ. ಇಲ್ಲದಿದ್ದ ದೊಡ್ಡ ಅನಾಹುತವೇ ಆಗುವುದರಲ್ಲಿತ್ತು. ಬಳಿಕ ಅದೇನೋ ಒಂದು ಮಾಡಿಕೊಂಡು ತಿಂದು ನಿಶಾಂತ್ ಆಫೀಸ್ಗೆ ಹೊರಟ. ಮಧ್ಯಾಹ್ನ ಎರಡು ಗಂಟೆ ಆಗುತ್ತಾ ಬಂದಿತ್ತು. ಆದರೆ ದಿಶಾಳಿಗೆ ಈವರೆಗೆ ಸ್ನಾನ ಮಾಡಲು ಸಮಯ ಸಿಕ್ಕಿರಲಿಲ್ಲ. ಮನು ಕಣ್ಮುಚ್ಚಿ ನಿದ್ರಿಸುತ್ತಿದ್ದಾನೆಂದು ಗೊತ್ತಾದಾಗ ಅವಳು ಸ್ನಾನದ ಮನೆಗೆ ಹೋದಳು. ಆ ವಿಷಯ ಅದೇಗೋ ಮನುವಿಗೆ ಗೊತ್ತಾಯ್ತೇನೋ, ಅವನು ಎದ್ದು ಅಳಲು ಶುರು ಮಾಡಿದ. ಅಲ್ಲಿ ಹಾಗಿದ್ರೆ ಇವನ ನೋಡಿಕೊಳ್ಳಲು ಒಬ್ಬರಾದರೂ ಇರ್ತಿದ್ರು. ದಿಶಾಳ ಮನಸ್ಸಿನಲ್ಲಿ ಇಡೀ ಚಿತ್ರಣ ಕಣ್ಮುಂದೆ ಹಾದು ಹೋಯಿತು. ಗುಲಾಬಿ ಹೂವು ಬೇಕಿದ್ರೆ ಮುಳ್ಳನ್ನು ಸ್ವೀಕರಿಸಲೇಬೇಕು ದಿಶಾರಾಣಿ. ಅವಳು ತನ್ನ ನಿರ್ಧಾರವನ್ನು ಸಮರ್ಥಿಸಿಕೊಂಡಳು. ಅವಳು ಇಷ್ಟು ಬೇಗ ಪರಾಜಯ ಸ್ವೀಕರಿಸಲು ಸಿದ್ಧಳಿರಲಿಲ್ಲ. ಅವಳು ಒಂದು ಉಪಾಯ ಮಾಡಿದಳು. ತೊಟ್ಟಿಲನ್ನು ಬಾತ್ರೂಮ್ನ ಬಾಗಿಲ ಬಳಿಯೇ ಇಟ್ಟುಕೊಂಡು ಆತುರ ಆತುರದಲ್ಲಿದ್ದ ಸ್ನಾನದ ಶಾಸ್ತ್ರ ಪೂರೈಸಿದಳು. ಗಡಿಬಿಡಿಯಲ್ಲಿ ಗೌನ್ ಧರಿಸಿ ಒಂದಿಷ್ಟು ತಿಂಡಿ ತಿಂದಳು. ಬಳಿಕ ದಿಶಾ ಮನುವನ್ನು ಹಾಸಿಗೆ ಮೇಲೆ ಮಲಗಿಸಿ ತಾನೂ ಮಲಗಿದಳು. ದಿನದ ಮೊದಲ ಮೆಟ್ಟಿಲು ಪಾರಾಯಿತು. ಮುಂದಿನ ಘಟನೆಗಳು ಮುಂದುವರಿಯಬೇಕಿತ್ತು. ಸಂಜೆ ನಿಶಾಂತ್ ವಾಪಸ್ಸಾದಾಗ ದಿಶಾ ಹಳೆಯ ಗೌನ್ನಲ್ಲಿ ಆಲಸ್ಯವನ್ನು ಹೊಯ್ದುಕೊಂಡವಳಂತೆ ಹಾಸಿಗೆ ಮೇಲೆ ಕುಳಿತಿದ್ದಳು. ಮನು ಅವಳ ಕೈಯಲ್ಲೇ ಇದ್ದ. ಗಂಡ ಬಂದುದನ್ನು ಕಂಡು ಮಗುವನ್ನು ಅವನ ಕೈಗೆ ಕೊಟ್ಟು ಚಹಾ ಮಾಡಲೆಂದು ಅಡುಗೆ ಮನೆಗೆ ಹೋದಳು. ನಿಶಾಂತ್ ಚಹಾ ಕುಡಿಯುತ್ತಿರುವಾಗಲೇ ಇಡೀ ದಿನದ ಘಟನಾವಳಿಗಳನ್ನು ಅವನ ಮುಂದೆ ಒಪ್ಪಿಸಿದಳು. ಅವನು ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ. ಅಮ್ಮನ ಮಗ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾ, ನೋಡಿ ಇವತ್ತು ನನಗೆ ಅಡುಗೆ ಮಾಡಲು ಯಾವ ಆಸಕ್ತಿಯೂ ಇಲ್ಲ, ಹೊರಗೆ ಹೋಗಿ ಊಟ ಮಾಡೋಣ, ಅಂದಾಗೆ ಪಿಜ್ಜಾ ತಿಂದು ಬಹಳ ದಿನಗಳೇ ಆದವು ಎಂದು ಹೇಳುತ್ತಿದ್ದಂತೆ ನಿಶಾಂತ್ ಮೇಲೆದ್ದು ಬಾ ಹೋಗೋಣ ಎಂದ.
ಬಾನಿಗೊಂದು ಎಲ್ಲೆ ಎಲ್ಲಿದೆ ಎಂದು ಹಾಡು ಗುನುಗುಣಿಸುತ್ತಾ ಮನುವನ್ನು ಒಂದು ಕೈಯಲ್ಲಿ ಹಿಡಿದುಕೊಂಡು ಇನ್ನೊಂದು ಕೈಯಿಂದ ನಿಶಾಂತ್ನ ಸೊಂಟ ಬಳಸಿ ಬೈಕ್ ಮೇಲೆ ಜುಮ್ಮೆಂದು ಹೊರಟಳು. ನಿಶಾಂತ್ನ ದೇಹದಿಂದ ಹೊರಹೊಮ್ಮುತ್ತಿದ್ದ ಪರ್ಫ್ಯೂಮ್ ಮತ್ತು ಬೆವರಿನ ಮಿಶ್ರ ವಾಸನೆ ಅವಳನ್ನು ಉನ್ಮತ್ತಳಾಗಿಸಿತು. ಆದರೆ ನಿಶಾಂತ್ ಮಾತ್ರ ಮೌನವಾಗಿಯೇ ಕುಳಿತಿದ್ದ. ಇನ್ನಷ್ಟು ಹೊತ್ತು ಹೀಗೆ ಗಾಳಿಯಲ್ಲಿ ತೇಲುತ್ತಾ ಸಾಗುತ್ತಿರಬೇಕೆಂದು ದಿಶಾ ಬಯಸ್ತಿದ್ದಳು. ಆದರೆ ಕೆಲವೇ ನಿಮಿಷಗಳಲ್ಲಿ ನಿಶಾಂತ್ ಬೈಕನ್ನು ಒಂದು ಪಿಜ್ಜಾ ಹಟ್ ಮುಂದೆ ನಿಲ್ಲಿಸಿದ. ಅದೆಷ್ಟೋ ತಿಂಗಳುಗಳ ಬಳಿಕ ಔಟಿಂಗ್ ಮಜಾ ಸಿಕ್ಕಿತ್ತು. Disha onion, capsicum, tomato pizza with double cheese ತಿಂದಳು. ಜೊತೆಗೆ ಫ್ರೆಂಚ್ ಫ್ರೈಸ್ ಮತ್ತು ಗಾರ್ಲಿಕ್ ಬ್ರೆಡ್ ಕೂಡ ತಿಂದಳು. ಮನು ಸ್ವಲ್ಪ ಹೊತ್ತು ಶಾಂತನಾಗಿದ್ದ. ಬಳಿಕ ಅತ್ತು ರಂಪ ಮಾಡತೊಡಗಿದಾಗ ಹಾಲು ಕುಡಿಸಿದಳು. ಅಮ್ಮನ ಮಡಿಲು ಸಿಗುತ್ತಿದ್ದಂತೆ ಅವನು ಅಲ್ಲಿಯೇ ಮಲಗಿಬಿಟ್ಟ. ಮನೆ ತಲುಪುತ್ತಿದ್ದಂತೆ ದಿಶಾ ನಿದ್ರೆಗೆ ಶರಣಾದಳು. ದಿನವಿಡಿಯ ದಣಿವು ಅವಳ ನಿದ್ರೆಗೆ ಜಾರುವಂತೆ ಮಾಡಿತು. ನಿಶಾಂತ್ ಅವಳ ಕಡೆಯೇ ನೋಡುತ್ತಾ ಹಾಗೆಯೇ ಕುಳಿತು ಬಿಟ್ಟ. ದಿಶಾ ನಿದ್ರೆಗೆ ಜಾರಿ ಸ್ವಲ್ಪ ಹೊತ್ತು ಕೂಡ ಆಗಿರಲಿಲ್ಲ. ಅಷ್ಟರಲ್ಲಿ ಮನು ಕಿರಿಕಿರಿ ಮಾಡತೊಡಗಿದ. ಅರ್ಧ ಅರ್ಧ ಗಂಟೆಗೊಮ್ಮೆ ಹಾಸಿಗೆ ಒದ್ದೆ ಮಾಡಿದ. ಭೇದಿ ಕೂಡ ಆಯಿತು. ಅವನ ಬಟ್ಟೆ ಬದಲಾಯಿಸಿ ಬದಲಾಯಿಸಿ ದಿಶಾ ಸುಸ್ತಾಗಿ ಹೋದಳು. ನಿಶಾಂತ್ ಅವನಿಗೆ ಔಷಧಿ ಹಾಕಿದ. ಆದರೆ ಔಷಧಿ ಅಷ್ಟು ಬೇಗ ಕೆಲಸ ಮಾಡಲಿಲ್ಲ. ಆ ಬಳಿಕ ಅದೇಗೋ ನಿದ್ರೆಗೆ ಜಾರಿದ. ದಿಶಾ ಕೂಡ ನಿದ್ರಿಸಿದಳು. ಬೆಳಿಗ್ಗೆ ಎಚ್ಚರವಾದಾಗ ಎಂಟು ಗಂಟೆ ಆಗಿತ್ತು. ನಿಶಾಂತ್ ಆಫೀಸ್ಗೆ ಹೋಗಲು ರೆಡಿಯಾಗಿತ್ತ. ನೋಡಿ, ನೀವು ಇವತ್ತು ಹೊರಗೆ ತಿಂಡಿ ತಿಂದುಕೊಳ್ಳಿ ಎಂದು ದಿಶಾ ಅಪರಾಧಿ ಪ್ರಜ್ಞೆಯಿಂದ ಹೇಳಿದಳು. ಇನ್ಮುಂದೆ ಏನೇನಾಗುತ್ತೋ ನೋಡಬೇಕು ಎಂದು ರಾತ್ರಿಯ ಘಟನೆಯನ್ನು ನೆನಪಿಸಿಕೊಂಡು ನಿಶಾಂತ್ ಬಡಬಡಿಸಿದ. ಗಂಡ ಆಫೀಸ್ಗೆ ಹೋಗುತ್ತಿದ್ದಂತೆ ವೀಣಾಗೆ ಫೋನ್ ಮಾಡಿ ರಾತ್ರಿಯ ಘಟನೆಯನ್ನು ವಿವರಿಸಿದಳು. ಅದು ಮಜಕ್ಕೆ ದೊರೆತ ಸಜೆ ರಾಣಿ, ಏನನ್ನಾದರೂ ಪಡೆದುಕೊಳ್ಳಬೇಕೆಂದರೆ ಒಂದಿಷ್ಟು ಕಳೆದುಕೊಳ್ಳಲೇಬೇಕು. ಅಕ್ಕ ಅವಳನ್ನು ರೇಗಿಸಿದಾಗ ದಿಶಾ ಏನೂ ಮಾತನಾಡಲಿಲ್ಲ. ನಿನ್ನೆ ನೀನು ಮನಪೂರ್ವಕವಾಗಿ ತಿಂದ ಪಿಜ್ಜಾ ಮಗುವಿಗೆ ಪಚನ ಆಗಿಲ್ಲ ಅನಿಸುತ್ತೆ. ಅದೇ ಕಾರಣದಿಂದ ಮಗುವಿಗೆ ರಾತ್ರಿ ಅನೇಕ ಸಲ ಭೇದಿಯಾಗಿದೆ. ಅಲ್ಲಿಗೆ ಸೌಮ್ಯ ಕೂಡ ಕಾನ್ಫರೆನ್ಸಿಂಗ್ ಮುಖಾಂತರ ಅವರ ಮಾತುಕತೆಯಲ್ಲಿ ಸೇರಿಕೊಂಡಿದ್ದಳು. ಇದೊಂದು ಹೊಸ ಸಮಸ್ಯೆ ಬಂತಲ್ಲ, ನನ್ನ ಮನಸ್ಸಿಗೆ ಇಷ್ಟ ಆಗುವುದನ್ನು ಕೂಡ ನಾನು ತಿನ್ನುವ ಹಾಗಿಲ್ಲ ಎನ್ನುತ್ತಾ ದಿಶಾ ಮನುವಿನ ಕಡೆ ನೋಡಿದಳು. ನೀನೊಂದು ಕೆಲಸ ಮಾಡು ದಿಶಾ, ಮಗುವಿಗೆ ಬಾಟಲ್ ಹಾಲು ಕೊಡು, ಶುರು ಮಾಡು, ವೀಣಾ ಮತ್ತೊಂದು ಸಲಹೆ ಕೊಟ್ಟಳು. ಆದರೆ ಡಾಕ್ಟರ್ ಆರು ತಿಂಗಳು ಮಗುವಿಗೆ ಎದೆ ಹಾಲು ಕುಡಿಸಲೇಬೇಕು ಅಂತಾರಲ್ಲ, ದಿಶಾ ತನ್ನ ಸಂದೇಹ ಕೇಳಿಕೊಂಡಳು. ನೀನಂತೂ ಮಹಾಜ್ಞಾನಿಯೇ ಆಗಿಬಿಟ್ಟೆ. ಯಾವ ತಾಯಿ ಮಕ್ಕಳಿಗೆ ಜನ್ಮ ಕೊಡುತ್ತಾಳೋ, ಹಸು ನೀಗುತ್ತಾಳೋ ಅಂಥ ಮಕ್ಕಳು ಹೇಗೆ ಬದುಕುಳಿಯುತ್ತವೆ ಎನ್ನುವುದು ನಿನಗೆ ಗೊತ್ತಿರಬೇಕಲ್ಲ. ಸೌಮ್ಯಳ ಹೇಳಿಕೆ ದಿಶಾಲಿಗೆ ಒಂದಿಷ್ಟು ಇಷ್ಟವಾಗಲಿಲ್ಲ. ಆದರೆ ಮನುವಿಗೆ ಬಾಟಲ್ ಹಾಲು ಕುಡಿಸಬೇಕೆಂಬ ವಿಚಾರ ಅವಳ ಮನಸ್ಸಿನಲ್ಲಿ ಫಿಟ್ಟಾಗಿ ಕುಳಿತು ಬಿಟ್ಟಿತ್ತು. ಮರುದಿನ ನಿಶಾಂತ್ ಆಫೀಸ್ಗೆ ಹೋಗುತ್ತಿದ್ದಂತೆ ದಿಶಾ ಫೀಡಿಂಗ್ ಬಾಟಲ್ ತೆಗೆದುಕೊಂಡು ಬಂದು ಅದರಲ್ಲಿ ಹಾಲು ಕುಡಿಸಿದಳು. ದಿಶಾ ಮಗುವಿನ ಗಂಟಲಲ್ಲಿ ಎರಡು ಹನಿ ಹಾಲು ಇಳಿಸಿ ತನ್ನ ಯಶಸ್ಸಿನ ಬಗ್ಗೆ ತಾನೇ ತನ್ನ ಬೆನ್ನು ತಟ್ಟಿಕೊಂಡಳು. ಆದರೆ ಸ್ವಲ್ಪ ಹೊತ್ತಿನಲ್ಲಿಯೇ ಮನು ಕುಡಿದ ಹಾಲನ್ನೆಲ್ಲ ವಾಂತಿ ಮಾಡಿಕೊಂಡ.
ದಿಂಬು ಸಹಿತ ಹೊದಿಕೆ ಕೂಡ ಒದ್ದೆಯಾಯಿತು. ಅವನು ಜೋರಾಗಿ ಅಳಲಾರಂಭಿಸಿದ. ಅದು ಇನ್ನೊಂದು ದೊಡ್ಡ ಸಮಸ್ಯೆಯಂತೆ ಕಾಣಿಸಲಾರಂಭಿಸಿತು. ಮಗುವಿಗೆ ಮತ್ತೆ ಹಸಿವಾಗಿರಬೇಕು ಎಂದು ಯೋಚಿಸಿ ಅವಳು ಪುನಃ ನಿಪ್ಪಲನ್ನು ಬಾಯಿಗಿಟ್ಟಳು. ಮಗುವಿಗೆ ಅದು ಪಚನ ಆಗಲಿಲ್ಲ. ಎರಡು ಮೂರು ಗಂಟೆಗಳಲ್ಲೇ ಅದು ಭೇದಿಯ ರೂಪದಲ್ಲಿ ಹೊರಗೆ ಹೋಯಿತು. ಬಹುಶಃ ಸಂಕಷ್ಟಗಳು ನನ್ನ ಬೆನ್ನು ಬಿಡುವ ಹಾಗೆ ಕಾಣಿಸ್ತಿಲ್ಲ ಎಂದು ದಿಶಾ ತನಗೆ ತಾನೇ ಹೇಳಿಕೊಂಡಳು. ಆದರೆ ಸಂಜೆಯಾಗುತ್ತಿದ್ದಂತೆ ಪುನಃ ಅಲಂಕರಿಸಿಕೊಂಡು ಸ್ವಾತಂತ್ರ್ಯದ ಆನಂದ ಅನುಭವಿಸಲು ಸಜ್ಜಾದಳು. ನಿಶಾಂತ್ ನಿಶಾಂತ್ ಆಫೀಸ್ನಿಂದ ಬರುತ್ತಿದ್ದಂತೆ ಮೂವರು ಪುನಃ ಹೊರಗೆ ಸುತ್ತಾಡಲು ಹೊರಟರು. ಮನುವಿಗೆ ಈಗಲೂ ಬಾಟಲ್ ಹಾಲು ಅಷ್ಟಾಗಿ ಪಚನ ಆಗುತ್ತಿರಲಿಲ್ಲ. ಆದರೂ ದಿಶಾ ತನ್ನ ಸೋಲನ್ನು ಒಪ್ಪಿಕೊಂಡಿರಲಿಲ್ಲ. ಆ ಕಡೆ ಈ ಕಡೆ ಓಲಾಡುತ್ತಾ ಗಾಡಿ ಚಲಿಸುತ್ತಿತ್ತು. ಒಂದೆಡೆ ಸ್ವಾತಂತ್ರ್ಯ ಮುಕ್ತ ವಾತಾವರಣವಿತ್ತು, ಇಲ್ಲ ಇನ್ನೊಂದೆಡೆ ಜವಾಬ್ದಾರಿಯ ಕೈಕೊಳವಿದ್ದವು. ಯಾವಾಗಲಾದರೂ ದಿಶಾ ರೆಕ್ಕೆ ಪಸರಿಸಿಕೊಂಡು ಖುಷಿ ಪಡುತ್ತಿದ್ದರೆ ಮರುಕ್ಷಣವೇ ಅವಳ ರೆಕ್ಕೆಗಳು ಮುರುಟುತ್ತಿದ್ದವು. ಈ ರೀತಿ ಬಿಸಿಲು ನೆರಳೆನ್ನುತ್ತಾ ಅವಳ ದಿನಗಳು ಕಳೆಯುತ್ತಿದ್ದವು. ಆದರೆ ನೆಮ್ಮದಿಯ ರಾತ್ರಿಗಿಂತ ನೋವಿನ ರಾತ್ರಿಗಳೇ ಹೆಚ್ಚಾಗತೊಡಗಿದವು. ಎರಡು ತಿಂಗಳಾಗುತ್ತಾ ಬಂದಿತ್ತು. ಅತ್ತೆ ಮಾತ್ರ ಒಂದು ಸಲವೂ ಬಂದು ಮೊಮ್ಮಗನನ್ನು ನೋಡಿಕೊಂಡು ಹೋಗಲಿಲ್ಲ. ಕೇವಲ ಫೋನ್ನಲ್ಲಿ ಮಾತ್ರ ಅವನ ಯೋಗಕ್ಷೇಮ ವಿಚಾರಿಸಿಕೊಳ್ಳುತ್ತಿದ್ದರು. ಮನು ಬೆಳೆಯುತ್ತಾ ಹೋದಂತೆ ಅವನನ್ನು ಏಕಾಂಗಿಯಾಗಿ ಸಂಭಾಳಿಸುವುದು ಬಹಳ ಕಷ್ಟಕರ ಎನಿಸತೊಡಗಿತು. ಒಮ್ಮೊಮ್ಮೆ ಅವನು ರಾತ್ರಿಯಿಡೀ ಅಳುತ್ತಿರುತ್ತಾನೆ, ಮತ್ತೊಮ್ಮೆ ಹಾಲು ಕುಡಿಯದೆ ಹಠ ಮಾಡುತ್ತಿರುತ್ತಾನೆ. ಒದ್ದೆ ಡೈಪರ್ಗಳನ್ನು ಬದಲಾಯಿಸುವುದು ಅವಳಿಗೆ ಕಷ್ಟಕರವಾಗಿ ಪರಿಣಮಿಸುತ್ತಿತ್ತು. ಇತ್ತೀಚೆಗೆ ಎಲ್ಲೂ ಹೋಗಲು ಆಗಿರಲಿಲ್ಲ. ಸೌಮ್ಯಳ ಫೋನ್ ಬಂದಿರಲಿಲ್ಲ. ವೀಣಾ ಜೊತೆ ಚಾಟ್ ಮಾಡಲು ಸಾಧ್ಯವಾಗಿರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅವಳು ಸಕ್ರಿಯಳಾಗಿರಲಿಲ್ಲ. ಬ್ಯೂಟಿ ಪಾರ್ಲರ್ಗೆ ಹೋಗಿ ತಿಂಗಳುಗಳೇ ಆಗಿ ಹೋಗಿತ್ತು. ದಿನವಿಡೀ ಮನುವಿನ ಚಾಕರಿ ಮಾಡುವುದೇ ಆಗುತ್ತಿತ್ತು. ನಿದ್ರೆಯ ಕೊರತೆಯಿಂದ ಬಳಲುತ್ತಿದ್ದ ದಿಶಾ ನಿದ್ದೆ ಮಾಡುವ ಅವಕಾಶಕ್ಕಾಗಿ ಹೊಂಚು ಹಾಕುತ್ತಿದ್ದಳು. ತನ್ನ ವೈಯಕ್ತಿಕ ಆಸೆ ಆಕಾಂಕ್ಷೆಗಳು ಈಡೇರದೆ ನಿಶಾಂತ್ ಕೂಡ ಇತ್ತೀಚೆಗೆ ಅಷ್ಟಿಷ್ಟು ಸಿಡಿಮಿಡಿಗೊಳ್ಳುತ್ತಿದ್ದ. ಮುಕ್ತ ವಾತಾವರಣದಲ್ಲಿ ಹಾರಬೇಕೆಂದು ಕನಸು ಕಾಣುತ್ತಿದ್ದ ದಿಶಾ ತನ್ನದೇ ಇಚ್ಛೆಗಳ ವರ್ತುಲದಲ್ಲಿ ಕೈದಿಯಾಗಿ ಉಳಿದಿದ್ದಳು. ಇತ್ತೀಚೆಗೆ ಮನು ಹೆಚ್ಚು ಕಿರಿಕಿರಿ ಮಾಡುತ್ತಿದ್ದ. ಇಡೀ ದಿನ ಅವನ ರೋದನೆ ನಿಲ್ಲುತ್ತಲೇ ಇರಲಿಲ್ಲ. ಅವನನ್ನು ಏಕಾಂಗಿಯಾಗಿ ಬಿಟ್ಟು ಕೆಲಸದಲ್ಲಿ ಮಗ್ನಳಾದರೆ ಅವನ ಬಾಯಲ್ಲಿ ಏನಾದರೂ ಹಾಕಿಕೊಂಡು ಬಿಡುತ್ತಿದ್ದ. ಕಳೆದ ಎರಡು ದಿನಗಳಿಂದ ಲೂಸ್ ಮೋಷನ್ ಎಷ್ಟೊಂದು ಹೆಚ್ಚಾಗಿ ಬಿಟ್ಟಿತ್ತೆಂದರೆ ಡ್ರಿಪ್ಸ್ ಹಾಕಿಸುವ ಸ್ಥಿತಿ ಬಂದಿತ್ತು. ಗಾಬರಿಗೊಂಡ ದಿಶಾ ಸಮೀಪದಲ್ಲಿಯೇ ಇದ್ದ ಡಾಕ್ಟರ್ ಬಳಿ ಹೋದಳು. ಡಾಕ್ಟರ್ ಮಗುವನ್ನು ಪರೀಕ್ಷಿಸಿ ನೋಡಿ, ಮಗುವಿಗೆ ಹಲ್ಲು ಹುಟ್ಟುವ ಸಮಯವಿದು. ದವಡೆಯಲ್ಲಿ ಕೆರೆತ ಉಂಟಾಗುವ ಕಾರಣದಿಂದ ಮಗುವಿಗೆ ಯಾವಾಗಲೂ ಬಾಯಲ್ಲಿ ಏನನ್ನಾದರೂ ಹಾಕಿಕೊಂಡು ಅಗಿಯುತ್ತಿರಬೇಕು ಅನಿಸುತ್ತೆ. ಹೀಗಾಗಿ ಅವು ಬಾಯಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳನ್ನು ಹಾಕಿಕೊಳ್ಳುತ್ತವೆ. ಅದೇ ಕಾರಣದಿಂದ ಮಗುವಿಗೆ ಇನ್ಫೆಕ್ಷನ್ ಆಗಿದೆ. ನೀವು ಮಗುವಿಗೆ ಆಟಿಕೆಗಳಲ್ಲಿ ಮಗ್ನವಾಗುವಂತೆ ಮಾಡಿ ಹಾಗೂ ಅದನ್ನು ಏಕಾಂಗಿಯಾಗಿ ಬಿಡಬೇಡಿ ಎಂದು ಸಾಕಷ್ಟು ಸಲಹೆ ನೀಡಿದರು. ನಾವು ಮೂವರಷ್ಟೇ ಇರಬೇಕೆಂದು ನಿರ್ಧರಿಸಿದವಳು ನಾನೇ. ಈಗ ನಾಲ್ಕನೇ ವ್ಯಕ್ತಿಯನ್ನು ಎಲ್ಲಿಂದ ಕರೆಸಲಿ? ದಿಶಾಳಿಗೆ ಅಳು ಬಂದು ಬಿಟ್ಟಿತ್ತು. ಅವಳಿಗೀಗ ಅತ್ತೆಯ ನೆನಪು ಬರುತ್ತಿತ್ತು. ಆದರೆ ತನ್ನದೇ ಇಚ್ಛೆಯಂತೆ ಇರುವ ಹಠ ಮಾತ್ರ ಇನ್ನೂ ಕಡಿಮೆಯಾಗಿರಲಿಲ್ಲ.
ಎಂಟು ತಿಂಗಳ ಮನು ಈಗ ಅಂಬೆಗಾಲಿನಲ್ಲಿ ಓಡಾಡುತ್ತಿದ್ದ. ಮಲಗಿ ಎದ್ದು ನಡೆದಾಡಲು ಶುರು ಮಾಡಿದರೆ ನಿಲ್ಲುವ ಮಾತೇ ಇರುತ್ತಿರಲಿಲ್ಲ. ಮನೆಯ ಎಲ್ಲ ಸಾಮಾನುಗಳು ಇದ್ದ ಕಡೆಯೇ ಇರುತ್ತಿರಲಿಲ್ಲ. ಎಲ್ಲವೂ ಚೆಲ್ಲಾಪಿಲ್ಲಿ. ಒಮ್ಮೊಮ್ಮೆ ನಿಶಾಂತ್ನ ಪುಸ್ತಕಗಳು, ಕಾಗದ ಪತ್ರಗಳು ಕೂಡ ಅವನ ಕೈಗೆ ಸಿಕ್ಕು ಚಿಂದಿ ಚಿಂದಿಯಾಗುತ್ತಿದ್ದವು. ಅವನ ಹಿಂದೆ ಓಡಾಡಿ ದಿಶಾಳಿಗೂ ಸುಸ್ತಾಗಿ ಹೋಗುತ್ತಿತ್ತು. ಮನುವಿನ ಜೊತೆಗೆ ನಿದ್ರೆಗೆ ಜಾರಿದ್ದಳು. ಮನುವಿಗೆ ಯಾವಾಗ ಎಚ್ಚರವಾಯಿತೋ ಏನೋ ಅವಳಿಗೆ ಗೊತ್ತೇ ಆಗಲಿಲ್ಲ. ಮಂಚದಿಂದ ಕೆಳಗೆ ಇಳಿಯುವ ಪ್ರಯತ್ನದಲ್ಲಿ ಅವನು ಮುಗ್ಗರಿಸಿ ಬಿದ್ದು ಮಂಚದ ತುದಿ ಅವನ ಹಣೆಗೆ ತಗುಲಿ ರಕ್ತ ಒಸರತೊಡಗಿತು. ಮಗುವಿನ ಆಕ್ರಂದನ ದಿಶಾಳ ನಿದ್ರೆಯಿಂದ ಎಚ್ಚರಿಸಿತು. ಮಗುವಿನ ಹಣೆಯಿಂದ ರಕ್ತ ಬರುವುದನ್ನು ಕಂಡು ಅವಳ ಧೈರ್ಯ ಕುಸಿದು ಹೋಯಿತು. ಅವಳು ತಕ್ಷಣವೇ ನಿಶಾಂತ್ಗೆ ಫೋನ್ ಮಾಡಿದವಳೇ ತಾನೇ ಸ್ವಂತ ಮಗುವನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋದಳು. ತಲೆಗೆ ಬಲವಾಗಿ ಪೆಟ್ಟಾಗಿದೆ, ನಾಲ್ಕು ಹೊಲಿಗೆ ಹಾಕಬೇಕಾಗುತ್ತದೆ. ನಮ್ ನಿಮಗೆ ಮೊದಲೇ ಹೇಳಿದ್ದೆ ಮಗುವನ್ನು ಏಕಾಂಗಿಯಾಗಿ ಬಿಡಬೇಡಿ ಎಂದು. ಈ ವಯಸ್ಸಿನಲ್ಲಿ ಮಕ್ಕಳು ಬಹಳ ಚಂಚಲವಾಗಿರುತ್ತವೆ, ಅವರನ್ನು ಹದ್ದುಗಣ್ಣಿಂದ ಕಾಯಬೇಕಾಗ್ತದೆ ಎಂದು ಡಾಕ್ಟರ್ ಹೇಳುತ್ತಿದ್ದಂತೆ ದಿಶಾಳ ಕಣ್ಣಲ್ಲಿ ಗಂಗೆಯೇ ಪ್ರತ್ಯಕ್ಷಳಾದಳು. ನಿನ್ನಿಂದ ಮಗುವನ್ನು ನಿರ್ವಹಿಸಲು ಆಗುವುದಿಲ್ಲ, ಈಗಲೇ ಅಮ್ಮನಿಗೆ ಫೋನ್ ಮಾಡು ಎಂದು ನಿಶಾಂತ್ ಜೋರಾಗಿ ಹೇಳಿದ. ಅವನು ತನ್ನ ಧ್ವನಿಯನ್ನು ಇನ್ನಷ್ಟು ಏರಿಸಬೇಕೆನ್ನುವಷ್ಟರಲ್ಲಿ ಆಸ್ಪತ್ರೆ ಶಿಷ್ಟಾಚಾರಗಳು ಅವನ ನೆನಪಿಗೆ ಬಂದು ತನ್ನ ಬಾಯಿಗೆ ಸೈಲೆನ್ಸರ್ ಹಾಕಿಕೊಳ್ಳುವಂತಾಯಿತು. ಮಗುವಿನ ಈ ಸ್ಥಿತಿಗೆ ಅವನು ದಿಶಾಳನ್ನೇ ಕಾರಣಕರ್ತನಾಗಿಸಿದ್ದ. ದಿಶಾ ತಕ್ಷಣವೇ ಮೊಬೈಲ್ ತೆಗೆದು ಅತ್ತೆಗೆ ಫೋನ್ ಮಾಡಿದಳು. ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ನಾನು ಹೊರಗೆ ಹೋಗಿ ಮಾತನಾಡ್ತೀನಿ. ದಿಶಾಳಿಗೆ ಅವಳ ಅಹಂ ಬಹಳಷ್ಟು ನೆಪ ಹುಡುಕಲು ಕಲಿಸಿಕೊಟ್ಟಿತ್ತು. ನೋಡು ಸೌಮ್ಯ, ಬಹುದೊಡ್ಡ ಸಮಸ್ಯೆಯಾಗಿ ಬಿಟ್ಟಿದೆ. ನಿಶಾಂತ್ ನನ್ನ ತಾಯಿ ತಂದೆಯನ್ನು ಕರೆಸಲು ಹೊರಟಿದ್ದಾರೆ. ನಾನೀಗ ಏನು ಮಾಡಲಿ ಹೇಳು? ಅವರನ್ನು ಬರದಂತೆ ಹೇಗೆ ತಡೆಯಬೇಕು? ದಿಶಾ ಸೌಮ್ಯಳಿಗೆ ತನ್ನೆಲ್ಲ ಘಟನಾವಳಿಗಳನ್ನು ವಿವರಿಸಿದಳು. ದಿಶಾ, ನಾನೀಗ ನನ್ನ ಅತ್ತೆ ಮನೆಗೆ ಬಂದಿರುವೆ. ಇಲ್ಲಿ ಏನೂ ಮಾತನಾಡೋಕೆ ಆಗುವುದಿಲ್ಲ. ನೀನು ವೀಣಾಗೆ ಫೋನ್ ಮಾಡಿ ಕೇಳು. ಸೌಮ್ಯ ಅವಳ ಮಾತು ಪೂರ್ಣಗೊಳಿಸುವ ಮೊದಲೇ ಹೇಳಿಬಿಟ್ಟಳು. ನೀನು ಮತ್ತು ಅತ್ತೆ ಮನೆ? ನಿನಗಂತೂ ಅತ್ತೆ ಮಾವನ ಜೊತೆಗಿರುವುದು ಇಷ್ಟವಾಗುತ್ತಿರಲಿಲ್ಲ ಅಲ್ವೇ? ಆಕಸ್ಮಿಕವಾಗಿ ನಿನ್ನ ಈ ನಿರ್ಧಾರ? ನಿನ್ನ ಆರೋಗ್ಯ ಸರಿಯಿದೆ ತಾನೇ? ಈಗ ಅಚ್ಚರಿಕೊಳ್ಳುವ ಸರದಿ ದಿಶಾಳದಾಗಿತ್ತು. ಹೌದು ದಿಶಾ, ನಾನು ಕೂಡ ನಿನ್ನದೇ ಶ್ರೇಣಿಯಲ್ಲಿ ಬರಲಿದ್ದೇನೆ. ನಿನ್ನ ಪರಿಸ್ಥಿತಿ ನೋಡಿ ನನಗೂ ಸರಿಯಾಗಿ ಅರ್ಥವಾಯಿತು. ಕೆಲವು ದಿನಗಳ ಹನಿಮೂನ್ ಅವಧಿಯೇನೋ ಸರಿ, ಕಾಯಮಾಗಿ ಕುಟುಂಬದವರಿಂದ ದೂರ ಇರುವುದು ಸರಿಯಲ್ಲ. ಭವಿಷ್ಯದಲ್ಲಿ ಅವರ ಅಗತ್ಯ ಉಂಟಾಗುತ್ತದೆ ಎಂದು ಹೇಳಿದಾಗ ಸೌಮ್ಯಳ ಮಾತಿನಲ್ಲಿ ಅರ್ಥವಿದೆ ಎಂದು ಗೊತ್ತಾಯಿತು. ತಾನು ಯಾವ ಟೊಂಗೆಯನ್ನು ಆಸರೆಯಾಗಿಸಿಕೊಳ್ಳಬೇಕೆಂದಿದ್ದೇನೋ ಅದೇ ಟೊಂಗೆಗೆ ಕೊಡಲಿ ಏಟು ಬಿದ್ದಂತೆ ದಿಶಾಳಿಗೆ ಅನಿಸಿತು. ಅಷ್ಟೊತ್ತಿನ ತನಕ ನಿಶಾಂತ್ ತನ್ನ ತಾಯಿ ತಂದೆಗೆ ಫೋನ್ ಮಾಡಿಬಿಟ್ಟಿದ್ದ. ಸಂಜೆಯಾಗುವ ಹೊತ್ತಿಗೆ ಅಜ್ಜಿ ತಾತ ತಮ್ಮ ಮೊಮ್ಮಗನನ್ನು ನೋಡಿಕೊಳ್ಳಲು ಹಾಜರಾದರು. ಮನುವಿಗೆ ಈವರೆಗೆ ತನ್ನ ಅಪ್ಪ ಅಮ್ಮನ ಜೊತೆಗೆ ಇದ್ದು ಅಭ್ಯಾಸವಾಗಿತ್ತು. ಹೀಗಾಗಿ ಅಪರಿಚಿತ ಮುಖಗಳನ್ನು ನೋಡಿ ಅವನು ದಿಶಾಳ ಮಡಿಲಲ್ಲಿ ಅವಿತುಕೊಂಡು ಕುಳಿತ. ಆದ ರಕ್ತ ಸಂಬಂಧ ಯಾವಾಗಲೂ ತನ್ನತ್ತ ಸೆಳೆದುಕೊಳ್ಳದೇ ಇರದು ಎಂಬಂತೆ ರಾತ್ರಿ ಆಗುವ ಹೊತ್ತಿಗೆ ಅಜ್ಜಿ ತಾತನೊಂದಿಗೆ ಬೆರೆತು ರಾತ್ರಿ ಅವರ ಜೊತೆಯೇ ಮಲಗಿದ.
ಮರುದಿನ ಬೆಳಿಗ್ಗೆ ದಿಶಾಳ ಮುಖದಲ್ಲಿ ಕಲೆ ಬಂತು ಹಾಗೂ ನಿಶಾಂತ್ನ ತುಟಿಯಲ್ಲಿ ನಗು ಅರಳಿತು. ಅದೆಷ್ಟೋ ತಿಂಗಳುಗಳ ಬಳಿಕ ನಿಶ್ಚಿಂತೆಯನ್ನು ಕಂಡರು. ಮೊಮ್ಮಗನ ಹಿಂದೆ ಓಡಾಡುತ್ತಾ ಅಜ್ಜಿ ತಾತನ ಮಂಡಿನೋವು ಎಲ್ಲಿ ಮಾಯವಾಗಿ ಹೋಯಿತೋ ಏನೋ. ಹಾಲು, ಬ್ರೆಡ್ ಹಾಗೂ ಹೊರಗಿನ ತಿಂಡಿ ತಿಂದು ದಿನ ದೂಡುತ್ತಿದ್ದ ಅವರ ಅಡುಗೆ ಮನೆಯಲ್ಲಿ ಈಗ ವಿಶಿಷ್ಟ ತಿಂಡಿಗಳು ತಯಾರಾಗತೊಡಗಿದವು. ಮನು ಈಗ ಬಾಟಲ್ ಹಾಲು ಬಿಟ್ಟು ಬಟ್ಟಲಲ್ಲಿ ಹಾಲು ಕುಡಿಯಲು ಆರಂಭಿಸಿದ. ಅಜ್ಜಿ ತಾತರೊಂದಿಗೆ ಹೊರಗೆ ಹೋಗಲು ಕಾಡುತ್ತಿದ್ದ. ನೀನು ಈ ರೀತಿ ಅಡುಗೆ ಮಾಡಿ ಆಗ್ತಾ ಇದ್ರೆ ನಾನು ದಡತಿಯಾಗಿ ಬಿಡ್ತೀನಿ ಎಂದು ನಿಶಾಂತ್ ದಿಶಾಳಿಗೆ ಹೇಳಿದಾಗ ದಿಶಾಳಿಗೆ ದಾಂಪತ್ಯ ಜೀವನದ ಸ್ವಾರಸ್ಯ ಅರ್ಥವಾಯಿತು. ನಾಣ್ಯದ ಇನ್ನೊಂದು ಮುಖ ನನಗೆ ಈವರೆಗೆ ಕಂಡಿರಲಿಲ್ಲ. ನಾನು ಅದೆಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ದಿಶಾ ತನ್ನನ್ನು ತಾನು ಶಪಿಸಿಕೊಂಡಳು. ಮಗುವಿನ ಜೊತೆ ಹತ್ತು ದಿನ ಕಳೆದರೂ ಗೊತ್ತೇ ಆಗಲಿಲ್ಲ. ನಾವೀಗ ವಾಪಸ್ ಹೋಗಬೇಕು ಎಂದು ಬೆಳಿಗ್ಗೆ ಟಿಫಿನ್ ಮಾಡುತ್ತಾ ಮಾವ ಹೇಳಿದಾಗ ದಿಶಾಳಿಗೆ ಆತಂಕ ಉಂಟಾಯಿತು. ಅವರು ದಿಗ್ಭ್ರಮೆಯಿಂದ ಅತ್ತೆ ಕಡೆ ನೋಡಿದಳು. ಹೌದು, ಮನು ಜೊತೆ ನಾನು ಮಗುವಾಗಿ ಹೋಗಿದ್ದೆ. ಆದರೂ ಕೂಡ ಮಕ್ಕಳಿಗೆ ಅವರದೇ ಆದ ರೀತಿಯಲ್ಲಿ ಜೀವಿಸಲು ಅವಕಾಶ ಕೊಡಬೇಕು. ಮಾವ ಚಹಾ ಕುಡಿಯುತ್ತಾ ಹೇಳಿದಾಗ ಅತ್ತೆ ಕೂಡ ಅವರ ಮಾತಿಗೆ ತಮ್ಮ ಒಪ್ಪಿಗೆ ಸೂಚಿಸಿದರು. ಊರಿಗೆ ಹೋಗಲೇಬೇಕು, ಆದರೆ ನೀವಷ್ಟೇ ಅಲ್ಲ, ನಾವು ಕೂಡ ನಿಮ್ಮ ಜೊತೆಗೆ ಬರ್ತೇವೆ. ನಾನು ಪುನಃ ನಮ್ಮ ಜಿಲ್ಲಾ ಕೇಂದ್ರಕ್ಕೆ ಟ್ರಾನ್ಸ್ಫರ್ ಕೇಳಿದ್ದೇನೆ. ಅದು ಓಕೆ ಆಗುವ ತನಕ ನೀವು ನಮ್ಮ ಜೊತೆಗೆ ಇರಬೇಕು ನಿಶಾಂತ್ ಹೇಳಿದಾಗ ದಿಶಾ ಅಚ್ಚರಿಯಿಂದ ಅವನ ಕಡೆ ನೋಡಿದಳು. ಹಾಸಿಗೆ ಎಷ್ಟೇ ಆರಾಮದಾಯಕವಾಗಿದ್ದರೂ ಮಗ್ಗುಲು ಬದಲಾಯಿಸದೆ ಮಲಗಲು ಆಗುವುದಿಲ್ಲ. ಹಾಗೆಯೇ ಕುಟುಂಬದಲ್ಲಿ ಕೂಡ ಎಷ್ಟೇ ಸುಖವಿದ್ದರೂ ಮತ್ತೊಬ್ಬರ ಆಶ್ರಯ ಬೇಕೇ ಬೇಕು ಎಂದು ಅಜ್ಜಿ ಹೇಳಿದರು. ಹೌದು, ಬೆಳಿಗ್ಗೆ ಹಾರಿ ಹೋದ ಹಕ್ಕಿಗಳು ಸಂಜೆ ಮನೆಗೆ ವಾಪಸ್ಸಾಗುತ್ತವೆ. ಒಮ್ಮೊಮ್ಮೆ ರಾತ್ರಿ ತಡವಾಗಬಹುದು, ಆದರೆ ಮರಳುವುದು ಗೂಡಿಗೆ ಅಲ್ವೇ? ತಾತ ಮುಗುಳ್ನಕ್ಕರು. ಮನು ತನ್ನ ಅಪ್ಪನ ಕೈಬೆರಳು ಹಿಡಿದು ತಾತನ ಪಕ್ಕದಲ್ಲಿಯೇ ನಿಂತಿದ್ದ. ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ ಮೂರು ಮುಗುಳ್ನಗುತ್ತಾ ಎಂದಿನಂತೆ ಸಾಗಿತ್ತು ಬದುಕು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.